ಹೊಸಗುಡ್ಡ ಏನಿದೆಯಲ್ಲ, ಹೊಸಗುಡ್ಡ ದೇವಸ್ಥಾನ ಇದೆ. ಹೆಬ್ಬಂಡೆಯ ಕೆಳಭಾಗದಲ್ಲಿ ಪೂರಾ ದೇವಸ್ಥಾನ ಹೆಬ್ಬಂಡೆಯ ಕೆಳಭಾಗದಲ್ಲಿ ಇರುವಂಥದ್ದನ್ನ ನಾವು ನೋಡ್ಬೋದು. ದೇವಸ್ಥಾನದ ಹಿಂಭಾಗದಲ್ಲಿರುವಂಥ ಬೆಟ್ಟದ ಮೇಲ್ಭಾಗದಲ್ಲಿ ಎರಡು ಅದ್ಭುತವಾದಂಥ ಕೊಳಗಳನ್ನು ಕೊರೆದ್ಬಿಟ್ಟು ನೀರಿನ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದಾರೆ. ಇವೆಲ್ಲ ನೋಡ್ತಾ ಹೋದರೆ ನಮ್ಮ ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕು ಭಾಗದಲ್ಲಿ ಬರುವಂಥ ಹೊಸಗುಡ್ಡ ಒಂದು ಜಾಗದಲ್ಲಿ ಇರುವಂಥ ಒಂದು ಗುಹಾಂತರದ ದೇವಾಲಯ ನೋಡ್ದಂಗಾಗುತ್ತೆ. ನೀವು ಅಂದ್ಕೊಂಡಿರುವಂಥ ಮದುವೆ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಮನೆ ಆಗಿರ್ಬೋದು, ಈ ವಿಷಯದ ಬಗ್ಗೆ ನೀವು ಅಂದ್ಕೊಂಡು ಇಲ್ಲಿ ದೇವಸ್ಥಾನಕ್ಕೆ ಬಂದಿದ್ದೆ ಆದಲ್ಲಿ ನೀವು ಅಂದ್ಕೊಂಡಿರುವಂಥ ಎಲ್ಲ ಕೆಲಸಗಳು ನೆರವೇರುತ್ತೆ ಅನ್ನೋದು ಆ ಒಂದು ಈ ದೇವಸ್ಥಾನದ ಪೂಜಾರಿಯವರ ಒಂದು ನಂಬಿಕೆ. ನೋಡಿ, ಭಾಳ ಅದ್ಭುತವಾದ ಒಂದು ಕೊಳಗಳನ್ನು ಹೊಸಗುಡ್ಡದ ದೇವಸ್ಥಾನದ ಹಿಂಭಾಗದ ಬೆಟ್ಟದ ಮೇಲ್ಭಾಗದಲ್ಲಿ ಕೊರೆದು ಮಾಡಿರುವಂಥ ಒಂದು ಅದ್ಭುತವಾದಂಥ ಕೊಳಗಳನ್ನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಆ ಭಾಗದಲ್ಲಿ ಒಂದು ಕೊಳ ಇದೆ, ಮತ್ತು ಈ ಭಾಗದಲ್ಲಿ ಒಂದು ಕೊಳ ಇದೆ. ಭಾಳ ಅದ್ಭುತವಾಗಿ ಆಗಿನ ಕಾಲಕ್ಕೆ ಸುಮಾರು ಒಂಬತ್ತು ಒಂಬೈನೂರು ವರ್ಷಗಳ ಹಿಂದೆನೇ ಆಗಿರುವಂಥ ದೇವಸ್ಥಾನ ಅಂತ ಹೇಳ್ತಾರೆ ಪೂಜಾರಿಯವರ ಪ್ರಕಾರ. ಆ ಕಾಲ್ಗಡದಲ್ಲಿ ಈ ಕೊಳಗಳನ್ನು ಮಾಡಿರ್ಬೋದು ಅನ್ನೋದು. ಗುಡ್ಡದ ಬೆಟ್ಟದ ಮೇಲ್ಭಾಗದಲ್ಲಿ ಆಗಿನ ಕಾಲದಲ್ಲಿ ಕಲ್ಲನ್ನು ಕೊರೆದು ನೀರನ್ನು ನಿಲ್ಲಿಸೋಂಥ ವ್ಯವಸ್ಥೆಯನ್ನು ಈ ಭಾಗದಲ್ಲಿ ಮಾಡಿರೋದನ್ನ ನಾವು ನೋಡ್ತಾ ಹೋಗ್ಬೋದು. ಹೇಳಿ ಕೇಳಿ ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕು ಮತ್ತು ಮೊಳಕಾಲ್ಮೂರು ಮೊಳಕಾಲ್ಮೂರು ಭಾಗದಲ್ಲಿ ಭಾಳಷ್ಟು ಮಳೆಯ ಅಭಾವದ ಒಂದು ಮಳೆಯ ಅಭಾವವನ್ನು ನಾವು ಕಾಣ್ತಾ ಹೋಗ್ತೀವಿ. ಅದೆಲ್ಲ ಗಮನದಲ್ಲಿಟ್ಕೊಂಡು ಆಗಿನ ಕಾಲದಲ್ಲಿ ದೇವಸ್ಥಾನ ದೇವಸ್ಥಾನದ ಹಿಂದೆ ಇರುವಂಥ ಬೆಟ್ಟದ ಮೇಲ್ಗಡೆ ನೀರನ್ನು ನಿಲ್ಲಿಸೋಂಥ ವ್ಯವಸ್ಥೆ ಆಗಿನ ಕಾಲದಲ್ಲಿ ಮಾಡಿದ್ದಾರೆ, ನೋಡ್ಬೋದು. ಆ ಬೆಟ್ಟದ ಹಿಂಭಾಗದಲ್ಲಿ ಸುಮಾರು ಮಳೆ ನೀರು ನಿಲ್ಲುವಂಥ ಕೊಳಗಳನ್ನು ಮಾಡಿದ್ದಾರೆ.